ಲಕ್ಷ್ಮೇಶ್ವರ, ಕರ್ನಾಟಕ ಪ್ರೆಸ್ ಕ್ಲಬ್ ನೂತನ ತಾಲೂಕಾ ಘಟಕದ ವತಿಯಿಂದ ಕರ್ನಾಟಕ ಪ್ರೆಸ್ ಕ್ಲಬ್ ಕಚೇರಿಯಲ್ಲಿ ಪತ್ರಿಕಾ ದಿನಾಚರಣೆ ಮತ್ತು ನೂತನ ತಾಲೂಕು ಘಟಕದ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮವು ನಡೆಯಿತು. ಕಾರ್ಯಕ್ರಮವನ್ನು ಸಸಿ ಗಿಡಕ್ಕೆ ನೀರು ಹಾಕುವ ಮೂಲಕ ಉದ್ಘಾಟಿಸಿದ ಕರ್ನಾಟಕ ಪ್ರೆಸ್ ಕ್ಲಬ್ ರಾಜ್ಯ ಉಪಾಧ್ಯಕ್ಷರಾದ ಸುರೇಶ್ ಅಲಗೆಯವರು ಮಾತನಾಡಿ, ರಾಜ್ಯದಲ್ಲಿ ಪತ್ರಿಕಾ ಮತ್ತು ಮಾಧ್ಯಮದವರಿಗೆ ಸರ್ಕಾರದಿಂದ ಯಾವುದೇ ಸೌಲಭ್ಯವಿಲ್ಲ. ಕೇವಲ ಮಹಿಳೆಯರಿಗೆ ಶಕ್ತಿ ಯೋಜನೆಯಲ್ಲಿ ಉಚಿತ ಬಸ್ ಪ್ರಯಾಣ ಮಾಡುವ ಅನುಕೂಲತೆ ಇದೆ. ಆದರೆ ನಿಖರವಾಗಿ ಊರೂರಿಗೆ ಹೋಗಿ ಸುದ್ದಿ ಮಾಡುವ ಪತ್ರಕರ್ತರಿಗೆ ಯಾವುದೇ ಸಹಾಯ ಸಹಕಾರ ಇಲ್ಲ. ಸರ್ಕಾರ ಇಂತಹ ಪತ್ರಿಕಾ ಮಾಧ್ಯಮದವರಿಗೆ ಸಹಾಯ ಸಹಕಾರ ನೀಡುವ ಕೆಲಸ ಮಾಡಬೇಕು ಎಂದರು.
ಕರ್ನಾಟಕ ಪ್ರೆಸ್ ಕ್ಲಬ್ ಈ ರಾಜ್ಯದಲ್ಲಿ ಸುಮಾರು 30 ಜಿಲ್ಲೆ, ಸುಮಾರು 8ರಿಂದ 10 ವರ್ಷಗಳಿಂದ ಎಲ್ಲ ಜಿಲ್ಲೆಗಳಲ್ಲಿ ಕಾರ್ಯವಾಗಿ ಕೆಲಸ ಮಾಡ್ತಿದೆ. ಕರ್ನಾಟಕ ಪ್ರೆಸ್ ಕ್ಲಬ್ ಸ್ಥಾಪನೆಯಾಗಿ ಸುಮಾರು ಇಲ್ಲಿ 38 ವರ್ಷಗಳು ಕಳೆದಿದೆ. ಯಾಕಂತಂದ್ರೆ ಕರ್ನಾಟಕ ಪ್ರೆಸ್ ಕ್ಲಬ್ ಕೋವಿಡ್ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿರುವಂತಹ ಪತ್ರಿಕಾ ಮಾಧ್ಯಮದವರಿಗೆ, ಕಲಾವಿದರಿಗೆ, ಎಷ್ಟೋ ಜನ ಅನಾರೋಗ್ಯದಲ್ಲಿರುವಂತಹ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ಸುಮಾರು 18,000ದಿಂದ 20,000 ಕಿಟ್ಗಳನ್ನು ವಿತರಣೆ ಮಾಡಿದ್ದೀವಿ. ಇಂಥ ಉದ್ಯಮಿಗಳ ಮತ್ತು ಎಲ್ಲ ನಮ್ಮ ಹಿರಿಯರ ಸಹಕಾರವಾಗಿ. ಅದೇ ರೀತಿಯೇ ನಿಮ್ಗೆ ಉದಾಹರಣೆ ಹೇಳ್ಬೇಕಂತಂದ್ರೆ, ಮೊನ್ನೆ ತಾನೇ ವಿಜಯನಗರ ಜಿಲ್ಲಾ ಕೊಟ್ಟೂರಲ್ಲಿ ಒಂದು ಕಾರ್ಯಕ್ರಮ, ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಅಲ್ಲಿ ನಮ್ಮ ಹಿರಿಯ ಪತ್ರಕರ್ತರೊಬ್ಬರು ಅನಾರೋಗ್ಯದ ಕಾರಣದಿಂದ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿದ್ರು. ಅವತ್ತು ಅವರಿಗೆ ಯಾವುದೇ ತರಹದ ಇವತ್ತು ಪತ್ರಕರ್ತರಿಗೆ ಯಾವುದೇ ಒಂದು ಸರ್ಕಾರಗಳು ಯಾವುದೇ ತರಹದ ಸೌಲಭ್ಯಗಳನ್ನು ಕೊಡ್ತಾ ಇಲ್ಲ. ಇವತ್ತಿನ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಪತ್ರಕರ್ತರ ಅವಶ್ಯಕತೆ ಎದಕ್ ಬೇಕಂತಂದ್ರೆ, ತಮ್ಮ ಪ್ರಚಾರವನ್ನು ಪಡಿಸ್ಕೊಳ್ಳೋಕೆ ಪತ್ರಕರ್ತರು ಬೇಕಾಗಿದ್ದಾರೆ. ಆದರೆ ಅವ್ರಿಗೆ ಇವತ್ತು ರಕ್ಷಣೆ ಕೊಡ್ಲಿಕ್ಕೆ ಯಾವ ಸರ್ಕಾರಗಳು ಬರ್ತಾ ಇಲ್ಲ. ಆ ಒಂದು ಉದ್ದೇಶವಾಗಿ ಇವತ್ತು ಕರ್ನಾಟಕ ಪ್ರೆಸ್ ಕ್ಲಬ್ ಇಡೀ ರಾಜ್ಯದಲ್ಲಿ ಇರುವಂತಹ ಎಲ್ಲ ಪತ್ರಿಕಾ ಮತ್ತು ಮಾಧ್ಯಮದ ಪರವಾಗಿ ಇವತ್ತು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಈ ಹಿಂದೆ ಸಿದ್ದರಾಮಯ್ಯ ಸಾಹೇಬರಿಗೆ, ಮತ್ತೆ ಹಿಂದಿದ್ದಂತ ಯಡಿಯೂರಪ್ಪ ಸಾಹೇಬರಿಗೆ, ಮತ್ತೆ ಬಸವರಾಜ ಬೊಮ್ಮಾಯಿ ಸಾಹೇಬರಿಗೆ ಹಲವಾರು ಬಾರಿ ನಮ್ಮ ನಿಯೋಗ ಬಂದಿದ್ವಿ. ಈ ಹಿಂದೆ ಬಸವರಾಜ ಬೊಮ್ಮಾಯಿ ಅವರು ನಮ್ಮ ನಿವೇಶನ ರಹಿತ ಪತ್ರಕರ್ತರಿಗೆ ನಿವೇಶನ ಕೊಡಬೇಕು, ಮತ್ತೆ ವಸತಿ ರಹಿತ ಪತ್ರಕರ್ತರಿಗೆ ವಸತಿಗಳನ್ನ ಕೊಡಬೇಕು. ಮತ್ತೆ ಎಷ್ಟೋ ಪತ್ರಕರ್ತರ ಮಾಧ್ಯಮರಿಗೆ ಭವನಗಳಿಲ್ಲ. ಎಷ್ಟೋ ತಾಲೂಕುಗಳು, ನೂತನ ತಾಲೂಕುಗಳಿದ್ದಾವೆ, ಅಲ್ಲಿ ಭವನಗಳಿಲ್ಲ. ಅವನ್ನೆಲ್ಲ ವಿಚಾರವಾಗಿ ನಾವೊಂದು ನಿಯೋಗ ಕೊಟ್ಟಾಗೆ ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಮತ್ತೆ ಯಡಿಯೂರಪ್ಪ ಅವರು, ಇಲ್ಲ, ಎಲ್ಲ ಪತ್ರಕರ್ತರಿಗೆ ಏನಾದ್ರು ಒಂದು ಇನ್ಸೂರೆನ್ಸ್ ಮತ್ತೆ ಏನಾದ್ರು ಒಂದು ಗೌರವಧನ ಮಾಡ್ತೇವೆ ಅಂತ ಹೇಳಿದ್ರು. ಇವತ್ತುವರೆಗೂ ಆದ್ರೂ ಸರ್ಕಾರಗಳು ಪತ್ರಕರ್ತರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ. ಇವತ್ತು ಹೇಳ್ತಾರೆ, ರಾಜ್ಯದಲ್ಲಿ ಶಾಸಕಾಂಗ ಇದೆ, ಕಾರ್ಯಾಂಗ ಇದೆ, ನ್ಯಾಯಾಂಗ ಇದೆ, ಆದ್ರೆ ಪತ್ರಿಕಾ ರಂಗ ಒಂದು ಅಂಗವಾಗಿ ಕೆಲಸ ಮಾಡ್ತಾ ಇದೆ. ಇವತ್ತು ಪತ್ರಕರ್ತರಿಗೆ ಸರ್ಕಾರಗಳು ಏನು ನಮ್ಮ ರಾಜ್ಯದಲ್ಲಿ ಕನಿಷ್ಠ ಒಂದು 15ರಿಂದ 20 ಸಾವಿರ ಜನ ಪತ್ರಕರ್ತರು ಇರ್ಬೋದು, ಬೇಡ 30,000 ಅಂದ್ರೆ ಬಹಳ ಇದೆ ಸರ್. ಆದ್ರೆ ಇವತ್ತು ಮಾನ್ಯ ಸಿದ್ದರಾಮಯ್ಯ ಸರ್ ಅವರು ಇವತ್ತು ಉದಾಹರಣೆ ಹೇಳ್ಬೇಕಂದ್ರೆ ಶಕ್ತಿ ಯೋಜನೆ ಅಂತ ಯೋಜನೆಗಳಲ್ಲಿ ಪತ್ರಿಕಾ ಇದು ಮಹಿಳೆಯರಿಗೆ ಉಚಿತ ಆಧಾರ್ ಕಾರ್ಡ್ ತಗೊಂಡು ಹೋದ್ರೆ ಇವತ್ತು ಬಸ್ಸಲ್ಲಿ ಅವ್ರಿಗೆ ಓಡಾಡ್ಲಿಕ್ಕೆ ಕೊಡ್ತಾ ಇದ್ದಾರೆ. ಆದ್ರೆ ಇವತ್ತು ಪತ್ರಕರ್ತರಿಗೆ ಏನು ಅಜ್ಜಿ ಆಗಲ್ಲ ಇದು ಹೇಳ್ಬೇಕಂದ್ರೆ. ಅಂತ ದೊಡ್ಡ ಮಹಿಳೆಯರಿಗೆ ಇವತ್ತು ಸರ್ಕಾರಗಳು ಹಲವಾರು ರೀತಿಯಿಂದ ಸೌಲಭ್ಯ ಕೊಡ್ತಾ ಇದ್ದಾವೆ. ಆದ್ರೆ ನಮ್ಮ ಪತ್ರಕರ್ತರಿಗೆ ಇವತ್ತು ಗ್ರಾಮೀಣ ಪತ್ರಕರ್ತರಿಗೆ ಸರಿಯಾದ ರೀತಿಯಿಂದ ಬಸ್ಗಳಿಲ್ಲ. ಉದಾಹರಣೆ ಹೇಳ್ಬೇಕಂದ್ರೆ ಗದಗಲ್ಲಿ.